ನಮಸ್ಕಾರ. ಹೋಳಿ ಹಬ್ಬದ ಶುಭಾಶಯಗಳನ್ನು ಇಂದು ಪ್ರಕಟವಾಗಿರುವ ನನ್ನ ಲೇಖನದ ಮೂಲಕ ನಿಮ್ಮೆಲ್ಲರಿಗೂ ಕೂಡ ತಲುಪಿಸ್ತಾ ಇದ್ದೇನೆ. ಹೋಳಿ ಹಬ್ಬ ಬಣ್ಣಗಳ ಸಂಭ್ರಮದ ಪರ್ವ. ಹೋಳಿ ಹಬ್ಬವು ಭಾರತದ ಅತ್ಯಂತ ಹಳೆಯ ಹಾಗೂ ಜನಪ್ರಿಯ ಹಬ್ಬಗಳಲ್ಲಿ ಒಂದಾಗಿದೆ. ಬಣ್ಣಗಳ ಹಬ್ಬವೆಂದು ಪ್ರಸಿದ್ಧಿಯಾದ ಈ ಹಬ್ಬವು ದೇಶದೆಲ್ಲೆಡೆ ಹಾಗೂ ಜಗತ್ತಿನ ಹಲವೆಡೆ ಹರ್ಷೋದ್ಗಾರದಿಂದ ಜಾತಿ, ಮತ, ವರ್ಗ, ವಯಸ್ಸು ಎಂಬ ಎಲ್ಲ ಅಂತರಗಳನ್ನು ಮೀರಿಸಿ ಸಾಮರಸ್ಯದ ಸಂಕೇತವಾಗಿ ಆಚರಿಸಲಾಗ್ತಾ ಇದೆ. ಹೋಳಿ ಹಬ್ಬವನ್ನು ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದ ಅನೇಕ ಭಾಗಗಳಲ್ಲಿ ಸಂಭ್ರಮಪೂರ್ವಕವಾಗಿ ಆಚರಿಸಲಾಗ್ತಾ ಇದೆ. ವಿಶೇಷವಾಗಿ Nepal, Sri Lanka, Bangladesh, Singapore, Fiji, America, UK, Canada, Australia ಮೊದಲಾದ ದೇಶಗಳಲ್ಲಿ ಭಾರತೀಯ ಸಮುದಾಯವು ಅದನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಹೋಳಿ ಹಬ್ಬದ ಪೌರಾಣಿಕ ಹಿನ್ನೆಲೆ. ಹೋಳಿಯ ಹಿಂದಿರುವ ಹಲವು ಪೌರಾಣಿಕ ಕಥೆಗಳಲ್ಲಿ ಪ್ರಮುಖವಾದುದು ಭಕ್ತ ಪ್ರಹ್ಲಾದ ಮತ್ತು ಹೋಲಿಕಾ ಕತೆ. ಹೋಳಿಕಾ ದಹನವು ಹೋಳಿಗೆ ನೇರವಾಗಿ ಸಂಬಂಧಿಸಿದೆ. ಪ್ರಹ್ಲಾದನು ತನ್ನ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಳದ ಕಾರಣ ರಾಜ ಹಿರಣ್ಯಕಶಿಪು ಪ್ರತಿನಿಧಿಸುವ ದುಷ್ಟತನದ ಮೇಲಿನ ಭಕ್ತಿಯ ಶಕ್ತಿಗೆ ಈ ಕಥೆಯು ಸಾಕ್ಷಿಯಾಗಿದೆ. ಈ ಘಟನೆಯನ್ನು ಸ್ವಚ್ಛತೆ ಮತ್ತು ಸತ್ಯದ ಜಯವೆಂದು ಪರಿಗಣಿಸಲಾಗ್ತಾ ಇದೆ. ಉತ್ತರ ಭಾರತದ ಹೋಳಿಯಂತೆ ಕರ್ನಾಟಕದಲ್ಲಿ ಕಾಮನ ಹಬ್ಬ ಎಂಬ ಹೆಸರಿನಲ್ಲಿ ಇದನ್ನು ವಿಶೇಷವಾಗಿ ಆಚರಿಸಲಾಗ್ತಾ ಇದೆ. ಈ ಹಬ್ಬವು ಪೌರಾಣಿಕ ಹಿನ್ನೆಲೆಯ ಜೊತೆಗೆ ಕರ್ನಾಟಕದ ಸಾಂಪ್ರದಾಯಿಕ ಮತ್ತು ಗ್ರಾಮೀಣ ಸಂಸ್ಕೃತಿಯ ಭಾಗವಾಗಿದೆ. ಕಾಮನ ಹಬ್ಬವು ಹಿಂದೂ ಪುರಾಣಗಳ ಪ್ರಕಾರ ಮನುಸ್ಮೃತಿ ಮತ್ತು ಶಿವಪುರಾಣದಲ್ಲಿ ಉಲ್ಲೇಖಿತವಾದ ಕಥೆಯ ಪ್ರಕಾರ ಪಾರ್ವತೀ ದೇವಿ ಅವನನ್ನು ಮದುವೆಯಾಗಲು ಸಿದ್ಧಳಾದಾಗ, ಶಿವನು ಗಾಢ ತಪಸ್ಸಿನಲ್ಲಿದ್ದಾಗ ದೇವತೆಗಳು ಶಿವನ ಧ್ಯಾನವನ್ನು ಕೆಡಿಸಿ ಅವನನ್ನು ಕಾಮದೇವನ ಬಾಣದಿಂದ ಪ್ರೀತಿಯತ್ತ ತಿರುಗಿಸಬೇಕೆಂದು ನಿರ್ಧಾರ ಮಾಡ್ತಾರೆ. ಕಾಮದೇವನು ಶಿವನ ಧ್ಯಾನದಿಂದ ಭಂಗಪಡಿಸಲು ತನ್ನ ಮಾಯಾಬಾಣವನ್ನು ಪ್ರಯೋಗಿಸ್ತಾನೆ. ರೋಷಗೊಂಡ ಶಿವನು ತೃತೀಯ ನೇತ್ರ ತೆರೆಯುತ್ತಿದ್ದಂತೆ ಕಾಮದೇವನು ಭಸ್ಮವಾದ ನಂತರ ಪಾರ್ವತಿಯ ತಪಸ್ಸಿನಿಂದ, ರತಿದೇವಿಯ ಪ್ರಾರ್ಥನೆಯಿಂದ ಕಾಮದೇವನು ಪುನಃ ಜೀವಂತನಾಗ್ತಾನೆ. ಈ ಘಟನೆ ಸ್ಮರಣಾರ್ಥಕವಾಗಿ ಮನಹುಣ್ಣಿಮೆ ಅಥವಾ ಕಾಮನ ಹಬ್ಬ ಎಂದು ಆಚರಿಸಲಾಗ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಈ ಹಬ್ಬವು ಹೆಚ್ಚು ಪ್ರಸಿದ್ಧವಾಗಿದೆ. ಪ್ರಾಚೀನ ಸಂಪ್ರದಾಯಗಳ ಅನುಯಾಯಿಗಳು ಉತ್ಸವವನ್ನು ನಡೆಸ್ತಾರೆ. ಬಣ್ಣಗಳ ಹಬ್ಬದ ಜೊತೆಗೆ ಹೊಸಬರು ತಮ್ಮ ಪ್ರೀತಿಯ ವ್ಯಕ್ತಿಗಳಿಗೆ ಪ್ರೇಮ ವ್ಯಕ್ತಪಡಿಸುವುದರ ಮೂಲಕ ಕಾಮನ ಹಬ್ಬವನ್ನು ಸ್ವಾಗತಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಹೋಳಿ ಹಬ್ಬವನ್ನು 2 ದಿನಗಳ ಮೂಲಕ ಆಚರಿಸಲಾಗುತ್ತೆ. ಹೋಳಿಕಾ ದಹನ ಹಬ್ಬದ ಮೊದಲನೇ ದಿನ ದೊಡ್ಡ ಕೆಂಡಗಳನ್ನು ಬೆಳಗಿ ಹೋಳಿಕಾ ದಹನವನ್ನು ಮಾಡಲಾಗುತ್ತೆ. ಇದು ಕೆಡುಕಿನ ನಾಶ ಮತ್ತು ಒಳ್ಳೆಯದರ ಜಯವನ್ನು ಸಂಕೇತಿಸುತ್ತೆ. ಬಣ್ಣಗಳ ಹಬ್ಬ ದುಲ್ಯಾಂಡಿ, ರಂಗವಳ್ಳಿ ಮತ್ತು ಹೋಳಿ. ಎರಡನೇ ದಿನ ಬೆಳಗ್ಗಿನಿಂದಲೇ ಜನರು ಪರಸ್ಪರ ಬಣ್ಣ ಎರಚಿಕೊಳ್ಳುತ್ತಾ, ಪಾಟಿ ಪೋಟಿ ಆಡುತ್ತಾ ಹಬ್ಬವನ್ನು ಸಂಭ್ರಮಿಸುತ್ತಾರೆ. ಕುಣಿತ, ಹಾಡು, ನೃತ್ಯ, ಮಧುರ ಆಹಾರಗಳು ಈ ಹಬ್ಬದ ವಿಶೇಷ ಆಕರ್ಷಣೆಗಳು. ಹೋಳಿ ಹಬ್ಬದ ಪ್ರಮುಖ ಆಸಕ್ತಿಕ ಅಂಶಗಳು ಗುಜಿಯಾ, ರಂಡಾಯಿ, ಪಕೋಡ, ಮಟ್ಕಾ ಮೊದಲಾದ ಹೋಳಿ ವಿಶೇಷ ಖಾದ್ಯ ಜನಪ್ರಿಯ. ಭಾರತದಲ್ಲಿ ಕೆಲವೆಡೆ ಭಾಂಗ್, ಕೇಸರ, ಬಾದಾಮಿ ಹಾಲು ಮಿಶ್ರಿತ ಪಾನೀಯ ಹೋಳಿಯ ವಿಶೇಷ ಆಕರ್ಷಣೆಯಾಗಿರುತ್ತೆ. ಕೃಷ್ಣನ ಜನ್ಮಸ್ಥಳ ಮಧುರಾ ಮತ್ತು ವೃಂದಾವನದಲ್ಲಿ ಹೋಳಿಯನ್ನು ವಿಶೇಷ ರೀತಿಯಲ್ಲಿ ಆಚರಿಸಲಾಗಿದೆ. ಅಮೆರಿಕಾದಲ್ಲಿ ಹೋಳಿ ಹಬ್ಬದ ವಿಶೇಷತೆ: ಭಾರತೀಯರ ದೊಡ್ಡ ಜನಸಂಖ್ಯೆಯ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಹೋಳಿಯನ್ನು ಫೆಸ್ಟಿವಲ್ ಆಫ್ ಕಲರ್ಸ್ ಎಂದು ಆಚರಿಸಲಾಗುತ್ತೆ. ಅಮೆರಿಕಾದಲ್ಲಿ ಹೋಳಿ ಹಬ್ಬ ರಜಾ ದಿನ ಆಗಿಲ್ಲ. ಆದರೆ ದಿನದಿಂದ ದಿನಕ್ಕೆ ಈ ಹಬ್ಬ ಪ್ರಸಿದ್ಧಿಯನ್ನು ಪಡ್ಕೋತಾ ಹೆಚ್ಚಿಗೆ ಆಗ್ತಾ ಇದೆ. Holi run, colour festival, music and dance Holi fest ಎಂಬ ವಿಧದಲ್ಲೂ ಕೂಡ ಈ ಹಬ್ಬವನ್ನು ಸಂಭ್ರಮಿಸ್ತಾ ಇದ್ದಾರೆ. ಹಲವು ವಿಶ್ವವಿದ್ಯಾನಿಲಯಗಳು ಮತ್ತು ಸಮಾಜದ ಸಹಯೋಗದಲ್ಲಿ ಹೋಳಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಭಾರತೀಯರು ಸೃಷ್ಟಿಸಿದ ವಿಭಿನ್ನ ಸಮಾಜಗಳು ಮತ್ತು ಧಾರ್ಮಿಕ ಸಂಸ್ಥೆಗಳು ಜನರಿಗೆ ಅವರ ಸಾಂಸ್ಕೃತಿಕ ಮೂಲಗಳನ್ನು, ಉತ್ಸವವನ್ನು ಆಚರಿಸಲು ಇವು ಸಹಾಯ ಮಾಡ್ತಾ ಇದೆ. ಭಾರತೀಯ ವಲಸಿಗರು ಈ ಹಬ್ಬವನ್ನು ದೊಡ್ಡ ಹರ್ಷೋದ್ಗಾರದಿಂದ ಆಚರಿಸುತ್ತಾರೆ. ಪ್ರಮುಖ ನಗರಗಳಾದ New York, Los Angeles, San Francisco, Chicago, Dallas, Austin, Houston, Washington DC ಮೊದಲಾದ ಕಡೆ ಹೋಳಿಯ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ಕೆಲವೆಡೆ ಹೋಳಿ ಪೆರೇಡ್ಗಳನ್ನು ಆಯೋಜನೆ ಮಾಡ್ತಾರೆ. ರಂಗದುಂದುಬಿಗಳೊಂದಿಗೆ ಕೂಡಿಕೊಂಡು ಆಟವಾಡುತ್ತಾ ಅಮೆರಿಕದ ಹಲವಾರು ವಿವಿಧ ಹಬ್ಬಗಳಲ್ಲಿಯೂ ಸಹ ಹೋಳಿಯ ಒಂದು ಸಂಭ್ರಮಿತ ಹಬ್ಬವಾಗಿದೆ. ಹೋಳಿ ಉತ್ಸವದಲ್ಲಿ ಭಾರತೀಯ ಸಂಗೀತ, ನೃತ್ಯ ಪ್ರದರ್ಶನಗಳು, ಫ್ಯಾಷನ್ ಶೋಗಳು, ಬಣ್ಣದ ಸಂಭ್ರಮ ಮತ್ತು ವಿಭಿನ್ನ ಭಾರತೀಯ ಆಹಾರಗಳಿಂದ ಹಬ್ಬದ ಉತ್ಸವವನ್ನು ಹೆಚ್ಚಿಸ್ತಾ ಇದೆ. ಬಾಲಿವುಡ್ ನಟರು ಕೂಡ ಸಮಯ ಹೊಂದಿಸಿಕೊಂಡು ಅಮೆರಿಕದ ಜನರೊಂದಿಗೆ ಭಾಗವಹಿಸ್ತಾ ಇರೋದು ಹೋಳಿ ಹಬ್ಬದ ಸಂತೋಷವನ್ನು ಯುವಜನತೆಯಲ್ಲಿ ದ್ವಿಗುಣಗೊಳಿಸ್ತಾ ಇದೆ. ಎಲ್ಲರಿಗೂ ಕೂಡ ಹೋಳಿ ಹಬ್ಬದ ಶುಭ ಸಂದೇಶ ಮತ್ತು ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.